ದಕ್ಷ ಮತ್ತು ಜನಪ್ರಿಯ ಅಧಿಕಾರಿ ಎನಿಸಿಕೊಂಡಂತಹ ಪರಶುರಾಮ್ ಮೃತಪಟ್ಟಿರುವಂಥದ್ದು. ಪರಶುರಾಮ್ ಕೇವಲ ಪಿ ಎಸ್ ಐ ಆಗಿಲ್ಲ, ಅವರು ಸ ಬರೋಬ್ಬರಿ ಎಂಟು ಸರ್ಕಾರಿ ನೌಕರಿಗಳನ್ನ ಪಡೆದುಕೊಂಡಿದ್ರು. ಬಾಲ್ಯದಲ್ಲಿ ಕಷ್ಟದ ದಿನಗಳನ್ನ ಅನುಭವಿಸಿ ಬರೋಬ್ಬರಿ ಎಂಟು ಸರ್ಕಾರಿ ನೌಕರಿಗಳನ್ನ ಪಡೆದುಕೊಂಡಿದ್ರು. ಬನ್ನಿ, ಹಾಗಾದ್ರೆ ಅವರ ಬಾಲ್ಯ ಹೇಗಿತ್ತು, ಅವರ ಕಷ್ಟದ ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ ಅವರ ಹಿರಿಯ ಸಹೋದರ ಇದ್ದಾರೆ, ಅವ್ರ ಜೊತೆ ನಾವು ಮಾತಾಡ್ಸೋಣ. ಇವಾಗ ಪರಶುರಾಮ್ ಅವರಿಲ್ಲ, ಅವ್ರ ಬಾಲ್ಯ ಹೆಂಗಿತ್ತು, ಎಷ್ಟು ಕಷ್ಟದ ಜೀವನ ಆಯ್ತು ಅವ್ರದೆಲ್ಲ?
ಭಾಳ ಕಷ್ಟ ಜೀವನ ಐತೆ ಸರ್. ಅವ್ರ ಬಾಲ್ಯದಿಂದನೇ ಭಾಳ ಕಷ್ಟ, ಎಲ್ಲ ಗದ್ದೆ ಕೆಲಸನ ಮಾಡ್ತಾರೆ, ಗದ್ದೆ ಕೊಯ್ಯೋದು ಮಾಡ್ಯಾರ ಸರ್, ನಾಟಿ ಮಾಡೋದು, ಭತ್ತ ನಾಟಿ ಮಾಡೋದು ಮಾಡ್ಯಾರ ಸರ್, ಎಲ್ಲ ವ್ಯವಸಾಯ ಕೆಲಸ ಎಲ್ಲ ಮಾಡ್ಯಾರ ಸರ್.
ಹ್ಮ್
ಬಾಲ್ಯಲಿದ್ದಾನೆ ಭಾಳ ಕಷ್ಟದಲ್ಲಿದ್ದಾನೆ ಬೆಳ್ದಾನ ಸರ್. ಇಲ್ಲಿ ಇದು ನಾಲ್ಕನೇ ಕ್ಲಾಸಿನ ತನಕ ಇಲ್ಲೇ ಓ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ರು. ಆಮೇಲೆ ಮಾ ಮೇಷ್ಟ್ರು ಏನಂದ್ರೆ ಸರ್, ಅವರು ಭಾಳ ಹುಷಾರಿದ್ದರು ರೀ. ಮೊದಲು ಬೇರೆ ಕಡೆ ಅಡ್ಮಿಷನ್ ಮಾಡಿಸಿ ಮೊರಾರ್ಜಿ ಹಾಸ್ಟ್ಲಿಗೆ ಸೇರ್ಸರು, ಭಾಳ ಹುಷಾರಾಗ್ತಾನೆ, ಮುಂದೆ ಊರಿಗೆ ಒಂದು ಹೆಮ್ಮೆ ಪಡ್ ಇದು ಮಾಡ್ತಾನಂತಂದು ಭಾಳ ಇದು ಮಾಡಿದ್ರು ಸರ್.
ಹ್ಮ್ ಎಲ್ಲಿ ಮೊರಾರ್ಜಿ ಸ್ಕೂಲಿಗೆ ಹೋದ್ರ ಅವರು?
ಅವಾಗಲಿದ್ದಾನು ಭಾಳ ಇದಾಗೈತೆ ಸರ್. ಹ್ಞೂ, ಮೊರಾರ್ಜಿ ಇದು ಜಮಾಪುರ ಐತೆ ಸರ್, ಸಿದ್ದಾಪುರದ ಕೆಳಗೆ.
ಹಾಂ
ಅಲ್ಲಿ ಅದೇ ಸ್ಟಾರ್ಟಿಂಗ್ ಸರ್. ಅಲ್ಲಿ ಹಾಸ್ಟ್ಲಿಗೆ ಇದು ಮಾಡಿದ್ದು ಸರ್. ಇಲ್ಲಿ ನಾಲ್ಕನೇ ಕ್ಲಾಸ್ ಮುಗಿದ್ಮೇಲೆ ಐದನೇ ಕ್ಲಾಸಿಗೆ ಅಲ್ಲಿ ಇದು ಅಡ್ಮಿಷನ್ ಮಾಡಿಸಿ ಸರ್. ಅಲ್ಲಿ ಹತ್ತು ಮುಗೀತು ಸರ್. ಹತ್ತು ಮುಗಿದ ಮೇಲೆ ಆಮೇಲೆ ಪಾಸ್ ಆದಮೇಲೆ ಮತ್ತೆ ಅಲ್ಲಿ first year second year Gangavathi ಇದು ಕಂಪ್ಲಿ ರೋಡಿಗೆ ಐತೆ ಸರ್, ಅದು ಯಾವುದೋ ಸ್ಕೂಲು, ಅಲ್ಲಿ ಇದು ಮಾಡಿದೆ ಸರ್.
ಹ್ಮ್
ಅದು ಪ ಸೆಕೆಂಡ್ ಇಯರು ಒಂದು ಸಬ್ಜೆಕ್ಟು ಎರಡು ಸಬ್ಜೆಕ್ಟ್ ಹೋತು ಸರ್. ಹೋಗಿ ಇದಾಗೈತೆ, ರಿಸಲ್ಟ್ ಹೋಗೈತೆ ಅಂತಂದು ಆಮೇಲೆ ನಾನು ಇಲ್ಲಿ ಇರೋದೇ ಬೇಡ, ನಾನು ಬೆಂಗ್ಳೂರಿಗೆ ಹೋಗಿ ದುಡಿಯೋಕೆ ಹೋತ್, ನಮ್ಮ ಇಲ್ಲಿ ಮನೆಗೆಲ್ಲ ನನಗೆ ಮಾರಿ ತೋರ್ಸೋಕೆ ಆಗಾಗಲ್ಲ ಅಂತಂದು ಬೆಂಗ್ಳೂರಿಗೆ ಹೋಗಿದ್ನ ರೀ ಸರ್. ಮೂರು ಎರಡು ತಿಂಗಳು ಅದೇ ಸರ್.
ಅಲ್ಲಿ ಏನು ಮಾಡಿದ್ರು?
ಅಲ್ಲಿ ಕೂಲಿ ಕೆಲಸ ಮಾಡೋಕೆ ಹೋಗ್ಯಾನ ಸರ್. ಬೇರೆ ನಮ್ಮ ರಿಲೇಷನ್ ಹತ್ರ ಕೂಲಿ ಕೆಲಸ ಮಾಡಿ ಆಮೇಲೆ ಎಕ್ಸಾಮ್ ಕಟ್ಟಿ ಪಾಸ್ ಆದ್ನರು. ಪಾಸ್ ಆದಮೇಲೆ ಮತ್ತು ಡಿಗ್ರಿ ಧಾರವಾಡ ಅಡ್ಮಿಷನ್ ಮಾಡಿಸಿ ಸರ್. ಅಲ್ಲಿ ಮೂರು ವರ್ಷ ಆಯ್ತು ಸರ್. ಮೂರು ಎರಡು ವರ್ಷ ಮುಗೀತು ಸರ್. ಮೂರನೇ ವರ್ಷಕ್ಕೆ ಮತ್ತೆ ಇದು ಜೆ ಇದು ಜೈಲ್ ವಾರ್ಡನ್ ಎಕ್ಸಾಮ್ ಬರ್ದು ಟೆಂತ್ರ ಮೇಲೆ ಬರ್ದದ್ನ ಸರ್. ಅದು ಪ ಬಂತು ಬಂತ ಬಂದರ ಅದು ಬಂದಮೇಲೆ ಅದು ನಮ್ಮ ಮನೆಗೆ ಎಲ್ಲರೂ ಬ್ಯಾಡ ಅಂತಂದ್ರು ಸರ್. ನಮ್ಮಪ್ಪ ನಮ್ಮಮ್ಮ ಬ್ಯಾಡ ಅಂದರು. ಬ್ಯಾಡ ಅನ್ಲಿಕ್ಕೆ ಎಲ್ಲರೂ ಕುಂತು ಒಂದು ಓದಿ ಮನೆಗಿದ್ನಪ್ಪ ಅಂದ್ರೆ ಏನು ಮಾಡ್ತಾರಪ್ಪ, ಯಾರನ್ನ ಒಬ್ಬರು ಹೋಗ್ರು, ಏನಾನ ಮುಂದೆ ಆದಂಗೆ ಆಗಿರ್ತೈತಿ ಹೋಗ್ರು ಅಂತಂದು ಇದು ಮಾಡಿ ನಮ್ಮ ಒತ್ತಾಯಕ್ಕೆ ಇದು ನಾನು ಇದು ಸಣ್ಣ ಪೋಸ್ಟು, ನಾನು ಓದಿರೋದು ಬೇರೆ, ಇದು ಬಂದಿರೋದು ಬೇರೆ, ನಾನು ಒಲ್ಲೆ ಅಂತ ಕುಂತ್ಕೊಂಡಿದ್ದೆ ಸರ್.
ಹ್ಮ್
ಅವ ನಮ್ಮ ತಂದೆ ತಾಯಿ ಒತ್ತಡಕ್ಕೆ ನಮ್ಮ ಒತ್ತಡಕ್ಕೆ ಹೋಗಿದ್ದೆ ಸರ್. ಅದು ಓದಾಗ್ಲಿದ್ದು ಹೋಗಿ ಹೋಗ್ಯಾನ್ ಬಿಟ್ರಿ ಸರ್. ಅಲ್ಲಿ ಒಂದು ಐದು ವರ್ಷ ಮಾಡ್ಯಾರ ಸರ್ ಬೆಂಗಳೂರು ವಾರ್ಡನ್.
ಹ್ಮ್
ಓದಿ ಎಲ್ಲ ಪೋಸ್ಟ್ ಎಲ್ಲ ಈ ಗೌರ್ಮೆಂಟ್ ಜಾಬ್ ಆಗ್ಯಾವ ಸರ್. ಇದು ಓದಕ್ಕೆ ಅಂತ ಇದು ಮಾಡ್ಕೊಂತಾನೆ ಎಲ್ಲ ಇದು ಮಾಡ್ಯಾರ ಸರ್.
ಅಲ್ಲಲ್ಲ, ಈಗ ಒಂದು ಸರ್ಕಾರಿ ನೌಕರಿ ತಗೋದೇ ಕಷ್ಟ, ಇವ್ರು ಎಂಟು ಸರ್ಕಾರಿ ನೌಕರಿ ಬಂದಿದ್ದು ಅಂತ ಇವ್ರಿಗೆ.
ಇದು ದೊಡ್ಡ ಮಾಡ್ಬೇಕಂಬುದು ಒಂದು ಗುರಿ, ಹೆಮ್ಮೆ, ಅದು ಒಂದು ಸಾಧನೆ ಮಾಡ್ಬೇಕು, ದೊಡ್ಡ ಪೋಸ್ಟ್ ಮಾಡ್ಬೇಕು, ಹಂಗಾರ ನಮಗೆ ವ್ಯಾಲ್ಯೂ ಇರ್ತೈತಿ, ನಮ್ಮ ಊರಿಗೆ ಇದು ಇರ್ತೈತಿ, ಹೆಮ್ಮೆ ಇರ್ತೈತಿ ಅಂತಂದು ಒಂದು ಇದು ಗುರಿ ಇಟ್ಕೊಂತ ಸರ್.
ಹ್ಮ್
ಆದ್ರೂ ಮಟ್ಟ ಮುಟ್ಟಿದ್ದೇನೆ ಇದು ಮಾಡ್ಯಾನ ಸರ್.
ಹ್ಮ್
ಮಾಡಿದ್ರೂ ನಮಗೆ ಭಾಳ ಅನ್ಯಾಯ ಇತ್ತಲ್ಲ ಸರ್, ನಮಗೆ ನ್ಯಾಯ ಬೇಕು.
ಇವ್ರೇನೀಗ ಪಿ ಎಸ್ ಐಗೆ ನೌಕರಿ ಮಾಡ್ಕೊಂತ ಓದಿದ್ರ?
ನೌಕರಿ ಮಾಡ್ಕೊಂತಾನೆ ಓದಿದ್ರು ಸರ್.
ಹ್ಮ್
ನೌಕರಿ ಮಾಡ್ಕೊಂತಾನೆ ಅಲ್ಲೇ ಬೆಂಗಳೂರು ವಾರ್ಡನ್ ಕೆಲಸ ಮಾಡ್ಕೊಂತಾನೆ ಅಲ್ಲೇ ಓದಿದ್ರು ಸರ್.
ಹ್ಮ್
ಓದ್ಕೊಂತ ಅಲ್ಲಿ ಆಮೇಲೆ ಅಲ್ಲಿ ಅವ್ರ ಮೇಲಧಿಕಾರಿಗಳು ಇದು ಮಾಡ್ಕೊಂಡು ಮತ್ತು ಇದ್ರಂಗೆ ಸರ್ ನಮ್ಮದು ಪಿ ಎಸ್ ಐ ಇದು ಆಗೈತಿ, ಎಂಟ್ರಿ ಬಂದೈತಿ, ಹೋಗಿ ಬರ್ತೀನಿ ಹಂಗೇನೋ ಇದನ್ನಪ್ಪ ನಮಗೆ ಅಲ್ಲಿಗೆ ಹೋದ್ಮೇಲೆ ಕಾಲ್ ಮಾಡಂತ ಹೇಳಿದ್ರಂತ ಸರ್. ಹೋಗಿ ಇದು ಅಲ್ಲ ಇದು ಬಾಡಿ ಗೀಡಿ ಎಲ್ಲ ಚೆಕ್ ಮಾಡಿ ಎಲ್ಲ ಇದಾಗಿದೆ ಸರ್. ಅಲ್ಲಿ ಓದ್ಕೊಂತಾನೆ ಇದು ಮಾಡಿ sir P S I post.
ಇಂಥ ಅಂದ್ರೆ ಕಲ್ಯಾಣ ಕರ್ನಾಟಕದಾಗ ಹಿಂದುಳಿದ ಗ್ರಾಮ ಸೋಮನಾಳ, ಇಂಥ ಗ್ರಾಮದಲ್ಲಿ ಹುಟ್ಟಿ ಬಡತನದಲ್ಲಿ ಹುಟ್ಟಿ ಪಿ ಎಸ್ ಆಗಿದ್ದು ನಿಮ್ಮೂರಿಗೊಂದು ಹೆಮ್ಮೆ ಅನ್ಸುತ್ತೆ.
ಹೌದು ಸರ್, ಭಾಳ ಹೆಮ್ಮೆ ಅನಿಸ್ತೈತೆ ಸರ್. ನಮ್ಮ ಇಡೀ ಊರಿಗೆ, ನಮ್ಮ ಸುತ್ತಮುತ್ತಲ ಹಳ್ಳಿಗೆಲ್ಲ ಹೆಮ್ಮೆ ಅನಿಸ್ತೈತಿ. ಬಡತನ ಜೀವನ, ಪೂರ್ತಿ ಬಡತನ ಜೀವನ ನಮಗೆ.
ಹ್ಮ್
ಇವತ್ತು ಎಷ್ಟು ಕೀರ್ತಿ ಇದ್ರೂ ಕೂಡಕಿ.
ಅಲ್ಲಲ್ಲ ಹ್ಮ್
ಈಗ ನಮಗೆ ಅದು ಏನೇ ಇದೆ ಇದಿಲ್ಲ, ನಮಗೆ ನ್ಯಾಯ ಬೇಕು.
ನಿಮ್ಗೆ ಅಂದ್ರೆ ನಿಮ್ ನಿಮ್ಗೆ ಅಷ್ಟೇ ಅಲ್ಲ, ನಿಮ್ಮ ಊರಿಗೆ ಅನ್ಯಾಯ ಆಗಿದೆ ಹಂಗಂದ್ರೆ.
ನಮ್ಮ ಊರಿಗೆ, ಇಡೀ ಊರಿಗೆ ಅನ್ಯಾಯ ಆಗೈತೆ ಸರ್.
ಅನ್ಯಾಯ ಆಗಿದೆ.
ಹ್ಞೂ ಸರ್.
ಯಾವ ತರ ನ್ಯಾಯ ಬೇಕಂತೀರಿ ನೀವು?
ಅದು ಏನೋ ಇದು ಮಾಡ್ತಾರೆ ಸರ್, ಅದ್ರ ಪ್ರಕಾರ ಎಮ್ ಎಮ್ ಎಲ್ ಎ ಇದ್ರ ತನಿಖೆ ಅಲ್ಲಿದ್ದ ನಮಗೆ ನ್ಯಾಯ ಬೇಕು.
ಇದು ಮೃತ ಪಿ ಎಸ್ ಅವರ ಹಿರಿಯ ಸಹೋದರನ ಮಾತುಗಳು. ಬಹಳಷ್ಟು ಕಡು ಬಡತನದಲ್ಲಿ ಹುಟ್ಟಿದಂತ ಪರಶುರಾಮ್ ಪಿ ಎಸ್ ಆಗ್ಬೇಕು ಅಂತ ಕನಸುಕೊಂಡಿದ್ರು. ಆ ಕನಸನ್ನ ನನಸನ್ನು ಕೂಡ ಮಾಡಿಕೊಂಡಿದ್ರು. ಆದ್ರೆ ಜನರ ಸೇವೆ ಮಾಡ್ಬೇಕಂತ ಪರಶುರಾಮ್ ಅಕಾಲಿಕವಾಗಿ ನಿಧನ ಹೊಂದಿದ್ದು. ಈ ಬಗ್ಗೆ ತನಿಖೆ ಮಾಡಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಮಾರುತಿ ಜೊತೆ ಸಂಜಯ್, ಟಿವಿ ನೈನ್, ಕೊಪ್ಪಳ.